ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಸೂರಜ್. ಆ, ನಾನಿವಾಗ ಆಂಟ್ರಪ್ರನರ್ ಕೂಡ ಆಗಿದ್ದೀನಿ ಹಾಗೂ ಪ್ಲಾಂಟ್ ಡಾಕ್ಟರ್ ಕೂಡ ಆಗಿದ್ದೀನಿ. ಈ ದಿನ ನಾನು ಬಾಗಲಕೋಟೆ ಜಿಲ್ಲೆ ಹುನಗುಂದ ತಾಲೂಕಿನಲ್ಲಿ ನಾಗರಾಳ ಗ್ರಾಮದಲ್ಲಿ ಒಬ್ಬ ಯುವ ಕೃಷಿಕರಾದ ವಿಠ್ಠಲ್ ಅವರ ಒಂದು ಎಕರೆ ತೋಟದಲ್ಲಿ ಇದ್ದೀನಿ. ಅವರು ಒಂದ್ ಎಕರೆ ತಮ್ಮ ತೋಟದಲ್ಲಿ ಶೇಂಗಾವನ್ನು ಬೀಜೋಪಚಾರ, Dr soil ಬಿಜೋಪಚಾರ ಹಾಕಿಬಿಟ್ಟು ಬಿತ್ತನೆ ಮಾಡಿದ್ದಾರೆ. ಈಗ ಅವರು Dr soil ಬಿಜೋಪಚಾರ ಹಾಕಿ ಬಿತ್ತನೆ ಮಾಡಿದ ಶೇಂಗಾನಲ್ಲಿ ಅವರಿಗೆ ಏನೇನ್ ಕಾಣ್ತಾ ಇದೆ ಕೇಳೋಣ ಬನ್ನಿ. ನಮಸ್ಕಾರ ಸರ್.
ನಮಸ್ಕಾರ ಸರ್.
ನಮಸ್ಕಾರ ಸರ್.
ನಮಸ್ಕಾರ ಸರ್.
ಸರ್, ತಮ್ಮ ಹೆಸರು?
ಸರ್ ವಿಠಲ್ ಅಂತೇಳಿ ಸರ್.
ವಿಠ್ಠಲ್. ತಾವು ಕೃಷಿ ಉದ್ದಿಮೆಯನ್ನು ಎಷ್ಟು ವರ್ಷದಿಂದ ಮಾಡತ್ತೀರಿ?
ಸರ್ ಇದೇ ವರ್ಷಲಿಂದ ನಾವು ಕೃಷಿಯನ್ನು ಮಾಡ್ತಾ ಇದೀವಿ ಸರ್.
ಇದೇ ವರ್ಷದಿಂದ ಕೃಷಿಯನ್ನು ಮಾಡ್ತಾ ಇದ್ದೀರಾ.
ಹೌದು ಸರ್.
ಓಕೆ.
ಹೌದು ಸರ್.
ಇವಾಗ ಇದು ನಿಮ್ದು ಭೂಮಿ ಎಷ್ಟು ಎಕರೆ ಜಮೀನಿದೆ ಸರ್ ಇದು ಒಟ್ಟು?
ಸರ್ ಇದು ಒಂದ್ ಎಕರೆ ಇದೆ ಶೇಂಗಾ.
ಒಂದ್ ಎಕರೆ ಶೇಂಗಾ ಐತೆ.
ಹೌದು ಸರ್.
ಓಕೆ. ಇದು ಒಂದ್ ಎಕರೆ ಶೇಂಗಾಗೆ ನೀವು ಏನೇನ್ ಹಾಕಿ ಬಿತ್ತಿದ್ದೀರಿ?
ಸರ್ ಒಂದ್ ಎಕರೆ ಶೇಂಗಾಗ್ರಿ ಅಂದ್ರೆ ಬೀಜೋಪಚಾರಣೆ ಮಾಡಿ ಬಿತ್ತಿದೀವಿ ಸರ್.
ಹಾ. ಯಾವ ಬೀಜೋಪಚಾರ?
ಅಂದ್ರೆ ಆ Dr soil ಬಿಜೋಪಚಾರ ಮಾಡಿ ರೈಜೋ ಬೀಜೋಪಚಾರ ಮಾಡಿ ಸರ್ ಬಿತ್ತಿದೀವಿ ಸರ್.
ಡಾಕ್ಟರ್ ಸಾಯಿಲ್ದು ರೈಸೋಬಿಯಂ ಬೀಜೋಪಚಾರ. ಓಕೆ, ಫೈನ್.
ಹ್ಞೂ
ಸೊ ಇಲ್ಲಿ ನೀವು ಒಂದ್ ಎಕರೆಗೆ ಎಷ್ಟು ಕೆಜಿ ಬೀಜ ಹಾಕಿದಿ ಹಾಕಿದ್ದೀರಾ?
ಸರ್ ಒಂದ್ ಎಕರೆಗೆ ನಲ್ವತ್ತು ಕೆಜಿ ಹೋಗಿದೆ ಸರ್.
ನಲವತ್ತು ಕೆಜಿ ಬೀಜ ಹಾಕಿದ್ದೀರಾ.
ಹೌದು ಸರ್.
ಸೊ ನೀವು ಬೀಜೋಪಚಾರ ಯಾವ ಪದ್ಧತಿಯಲ್ಲಿ ಮಾಡಿದ್ದೀರಾ, ಹೆಂಗ್ ಹೆಂಗ್ ಮಾಡಿದ್ದೀರಾ, ಸ್ವಲ್ಪ ನಮ್ಮ ರೈತರಿಗೆ ತಿಳಿಸ್ರಿ.
ಸರ್ ಬೀಜೋಪಚಾರ ನಾವು ಸರ ಸಾವಯವದಲ್ಲಿ ಮಾಡಿದ್ವಿ ಸರ್.
ಹಾ.
ಅಂದ್ರೆ ಅದನ್ನ Dr soil ಬಿಜೋಪಚಾರಣೆ ತಗೊಂಡು ನಾವು ಡಾಕ್ಟರ್ ಸಾಯಿಲ್ದಲ್ಲಿ ಮಿಕ್ಸ್ ಮಾಡಿ ಅಂದ್ರೆ ನಲ್ವತ್ತು ಕೆಜಿ ಬೀಜದಲ್ಲಿ ಎರಡು ಎರಡು ಲೀಟರ್ ಬೀಜೋಪಚಾರಣೆಯನ್ನು ಮಿಕ್ಸ್ ಮಾಡಿ ಸರ್ ನಾವು ಬಿತ್ತನೆ ಮಾಡಿದ್ವಿ ಸರ್.
ಹಾ. ಎಷ್ಟು ಕೆಜಿ ಬೀಜಕ್ಕೆ? ಅಲ್ಲ, ಒಂದ್ ಲೀಟರ್ ಬೀಜೋಪಚಾರ. ಹಾ ಹಾ. ಎಷ್ಟೊತ್ತು ಬಿಟ್ಟು ಬಿತ್ತಿದಿರಿ? ಏನ್ ಆಗಿಂದಾಗ ಬಿತ್ತಿದಿರಿ?
ಅಂದ್ರೆ ಸರ್ ಒಂದ್ ಹತ್ತು ನಿಮಿಷ ಅಂದ್ರೆ ಹತ್ತು ನಿಮಿಷ ಅದನ್ನ ಮಿಕ್ಸ್ ಮಾಡಿ ಸರ್.
ಹಾ. ಹಾ.
ಹತ್ತು ನಿಮಿಷ ಅದನ್ನ ಸ್ವಲ್ಪ ನೆರಳಲ್ಲಿ ಇಟ್ಟು ಸರ್ ಅಂದ ಅದನ್ನ ಆ ನಂತರ ಸರ್ ಬಿತ್ತಿದೀವಿ ಸರ್.
ಹಾ. ಓಕೆ, ನೀವು ಟ್ರ್ಯಾಕ್ಟರ್ಲೆ ಬಿತ್ತಿದ್ದೀರಾ ಏನ ಬಿತ್ತು ಆ, ಎತ್ತಿಲೆ?
ಅಂದ್ರೆ ಎ- ಎತ್ತಿಲ್ಲ ಸರ್, ಎತ್ತಿಲ್ಲ ಬಿತ್ತಿದೀವಿ ಸರ್.
ಎತ್ತಿಲೆ ಬಿತ್ತ. Very good, very good.
ಹೌದು sir.
Okay okay. So ಇವಾಗ ನೀವು ಹದಿನೈದು ದಿವಸದ ನಾಟಿಗೆ ಇದೆ ನಿಮ್ದು ಇದು.
ಹೌದು ಸರ್, ಹದಿನೈದು ದಿವ್ಸದ ನಾಟಿಗಿದೆ ಸರ್.
ಹಾ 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 ಹಾ. ಸೊ ನಿಮಗೆ ಹದಿನೈದು ದಿವಸ ನಾಟಿಗೆಯಲ್ಲಿ ನಿಮ್ಗೆ ಏನೇನು ಬದಲಾವಣೆ ಕಾಣತೈತಿ?
ಸರ ಬೆಳಿ ಗ್ರೋತ್ ಐತಿ ಸರ್.
ಹಾ,
ಅಂದ್ರೆ ಆ, ಈ ಸ್ವಲ್ಪ ಕ- ಕರಿ ನಮನಿ ಸರ, ಅಂದ್ರೆ ಕರಿ ನಮನಿ ಐತಿ ಸರ್ ಅದು ಬೆಳಿ.
ಎಲಿ ಹಸಿರು ಕಪ್ಪಿದೆ, ಪ್ಯಾರೆಟ್ ಗ್ರೀನ್ ಕಲರ್.
ಹಸಿರು ಕಪ್ಪಿದೆ ಸರ್.
ಹಾ ಹಾ.
ಹೌದು ಸರ. ಮತ್ತ ಆ, ಒಳ್ಳೆ ಸ್ವಲ್ಪ ಮ- ಮಣ್ಣು ಮೃದುವಾಗೈತೆ ಸರ್.
ಮಣ್ಣು ಮೃದುವಾಗಿದೆ.
ಹೌದು ಸರ್.
ಓಕೆ. ಹಾ
ಒಂದ್ ಸ್ವಲ್ಪ ಬೆಳಿನೂ ಸ್ವಲ್ಪ ಗ್ರೋತ್ ಐತಿ ಸರ್.
ಹಾ ಹಾ. ಸೊ ನೀವು ಆವಾಗಲೇ ಹೇಳ್ತಾ ಇದ್ದೀರ ನಿಮ್ಮ ಪಕ್ಕದ ತೋಟದವರು ಏನೋ ರಾಸಾಯನಿಕ ಗೊಬ್ಬರ ಹಾಕಿ ಶೇಂಗಾ ಬಿತ್ತಿದ ಬಿತ್ತನೆ ಮಾಡಿದ್ದಾರೆ ನಿಮ್ಗಿಂತ ಮೊದಲು.
ಹೌದು ಸರ್.
ಅವ್ರದ್ದು ಏನೋ ಒಂದ್ ತಿಂಗಳ ದೀಡ್ ತಿಂಗಳ ಹಿಂದಿಂದ ಬೆಳೆ ಇದೆ ಅಂತ ನೀವು ಹೇಳ್ತಾ ಇದ್ರಿ.
ಹೌದು ಸರ್.
ಆ ಬೆಳೆಗೂ ಮತ್ತು ಈ ಬೆಳೆಗೂ ಏನ್ ವ್ಯತ್ಯಾಸ ಕಾಣ್ತಾ ಇದೆ?
ಆ ಬೆಳೆ ಒಂದ್ ಸ್ವಲ್ಪ ವೀಕ್ ಇದೆ ಸರ್.
ವೀಕ್ ಇದೆ. ಹಾ ಹಾ ಹಾ.
ಹೌದು ಸರ್. ಇದು ಒಂದ್ ಸ್ವಲ್ಪ ಆ, ಇದು ಗ್ರೌತ್ ಭಾರಿ ಒಳ್ಳೆ ಇದೈತಿ.
ಬರೀ ಹದಿನೈದು ದಿವಸದ ನಾಟಿಗೆ ಇದೆ.
ಹದಿನೈದು ದಿವ್ಸದ ನಾಟಿ ಸರ್ ಅದು.
ಸ್ವಲ್ಪ ನಮ್ಮ ರೈತರಿಗೆ ಮಣ್ಣು ತೋರಿಸಿ ಸರ್, ಯಾವ ರೀತಿ ನಿಮ್ದು ಮಿದುವಾಗಿದೆ.
ಹ್ಮ್.
ಈ ರೀತಿ ನಿಮ್ದು ಮಣ್ಣು ಚಾಪುಡಿಗತ್ಲೆ ಮಿದುವಾಗಿದೆ.
ಹೌದು sir.
Okay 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 okay, fine, that's great.
ನೋಡಿ sir.
Okay, ಸ್ವಲ್ಪ ನಿಮ್ದು ಒಂದೆರಡು ನಾಟಿಗೆ ತೆಗೆದು ತೋರಿಸ್ತೀರಾ, ಬೇರುಗಳ ಸಂಖ್ಯೆ ಹೆಂಗೆ ನೀವು ಏನಿದೆ? ಅದೇ ರೀತಿ ಅದ ರಾಸಾಯನಿಕದಲ್ಲಿ ಹಾಕಿ ಬಿತ್ತಿದ್ದು ಒಂದೆರಡು ಶೇಂಗಾ ತಗೊಂಬನ್ನಿ ಸರ್.
ಹ್ಞೂ ಸರ್.
ಓಕೆ, ಶೇಂಗಾ ರಾಸಾಯನಿಕದಲ್ಲಿ ಹಾಕಿರೋ ಒಂದೆರಡು ತಗೊಂಡ್ ತಗೊಂಬನ್ನಿ ಸರ್.
ಹಾಂ ತಗೋ.
ರೈತ ಬಾಂಧವರೇ, ಇಲ್ಲಿ ನಾವು ನೋಡಕತ್ತಿದ್ದು Dr soil ಬೀಜೋಪಚಾರ ಮಾಡಿ ಶೇಂಗಾ ಬಿತ್ತನೆ ಮಾಡಿದ್ದನ್ನು. ಇಲ್ಲಿ ನೋಡ್ರಿ, ಬಿಳಿ ಬೇರುಗಳ ಸಂಖ್ಯೆ ಯಾವ ನಮೂನಿ ಇದೆ. ಮತ್ತೆ ಈ ಬೇರುಗಳೇ ಇದರಲ್ಲಿ ಮೈಸೂರಿನ ಮೈಸಿಲಿಯಂ ಅಂತ ಒಂದು ಸೂಕ್ಷ್ಮ ಜೀವಿಗಳ ಲೇಪನ ಇರುತ್ತೆ ಬೇರಿನ ತುದಿಯಲ್ಲಿ. ಅದು ಈ ಬೆಳೆಗೆ ಬೇಕಾದ ರೀತಿಯ ನ್ಯೂಟ್ರಿಯೆಂಟ್ಸು, ಸೂಕ್ಷ್ಮ ಜ ಸೂಕ್ಷ್ಮ ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಹಾಗೂ ಮ್ಯಾಕ್ರೋ ನ್ಯೂಟ್ರಿಯೆಂಟ್ಸ್ ಅನ್ನು ಬೇಕಾದ ಸಮಯದಲ್ಲಿ ತಂದು ಕೊಡುತ್ತದೆ. ಅದೇ ರೀತಿ ಇಲ್ಲಿ ನಾವು ನೋಡತಕ್ಕಂಥದ್ದು ಇಲ್ಲಿ ಎಲಿಗಳು ಎಲಿಗಳು ತುಂಬಾ ದಪ್ಪ ಆಗಿದೆ ಮತ್ತು ಮಿದುವಾಗಿದೆ. ಅದೇ ರೀತಿ ಇದನ್ನ ಹಿಡ್ಕೊಳ್ಳಿ ಸರ್, ಇದನ್ನ ಹಿಡ್ಕೊಳ್ಳಿ, ಇದನ್ನ ಹಿಂಗೆ ಹಿಡ್ಕೊಳ್ಳಿ, ಎರಡು ಒಂದೊಂದು ಕೈಯಲ್ಲಿ ಒಂದೊಂದು ಹಿಡ್ಕೊಳ್ಳಿ ಸರ್. ಇದು ಈ ಕೈಯಲ್ಲಿ ಹಿಡ್ಕೊಳ್ಳಿ, ಇದು ಈ ಕೈಯಲ್ಲಿ ಹಿಡ್ಕೊಳ್ಳಿ, ಬೇರೆ ಬೇರೆ ಹಿಡ್ಕೊಳ್ಳಿ. ಇಲ್ಲಿ ನೋಡಿ ಸರ್, ಕ್ಲಿಯರ್ಲಿ ನಾವು ನೋಡಕತ್ತಿದ್ದು ಇದು ರಾಸಾಯನಿಕದಲ್ಲಿ ಶೇಂಗಾ ಬಿತ್ತನೆ ಮಾಡಿದ್ದು. ಇಲ್ಲಿ ನೋಡಿ ಬೇರುಗಳ ಅಭಿವೃದ್ಧಿ ನೋಡಿ ಎಷ್ಟು ಕಡಿಮೆ ಇದೆ.
ಏನು ಬೇ ಬಿಳಿ ಬೇರ್ ಸಂಖ್ಯೆ ಇಲ್ಲೇ ಇಲ್ಲ, ಒಂದು ನೆಟ್ಟಿಗೆ ಬೇರೆ ಬಂದಿದೆ. ಹಾಗೂ ಎಲಿ ನೋಡಿ ಹಳದಿ ಕಲರ್ ಆಗಿದೆ ಇವಾಗಲೇ. ಇದೆಷ್ಟು ಸರ್ ದೀಡ್ ತಿಂಗಳದ ಬೆಳೆ ಎಲ್ರಿ ಇದು ರಾಸಾಯನಿಕ ಹಾಕಿ ಬೆಳೆದಿದ್ದು?
ಹೌದು ಸರ್.
ಓಕೆ. ಮತ್ತೆ ಎಲಿ ಮೇಲೆ ಈ ರೀತಿ ರೋಗನೂ ಇದೆ. ಮತ್ತೆ ಅದ ಅದೇ Dr.soil ಬಿಜೋಪಚಾರ ಮಾಡಿದ್ದು ಇದನ್ನ ನೋಡಿ ಸರ್ ನೀವು. ಈ ನಮೂನಿ ಬೇ ಬೇರು ಸಖತ್ತಾಗಿ ಬೆಳ್ಳಗ ಇದೆ ಇದೆ. ಇವಾಗ ನೀವು ಇದರ ಎಲೆ ರೈತರೇ, ಇದರ ಎಲೆ ಮುಟ್ಟಿ ನೋಡಿ, ಇದರ ಎಲೆ ಮುಟ್ಟಿ ನೋಡಿ, ಏನ್ ವ್ಯತ್ಯಾಸ ಕಾಣ್ತಾ ಇದೆ ನಿಮ್ಗೆ?
ಸರ್ ಇದು ಸಾವಯವದಲ್ಲಿ ಮಾಡಿದ್ದು ಸರ್, ಮೃದು ಐತಿ ಸರ್, ಅಂದ್ರೆ ಮೆತ್ತಗೈತಿ ಸರ್.
ಹ್ಮ್ ಹಾ ಹಾ ಮೆತ್ತಗಿದೆ
ಸರ ಇದು ಸ್ವಲ್ಪ ಹಾರ್ಡ್ ಐತಿ ಸರ್. ಇದು ರಾಸಾಯನಿಕ ಮಾಡಿದಲ್ಲಿ ಎಲಿಗಳು ಸ್ವಲ್ಪ ಹಾರ್ಡ್ ಅದಾವ ಸರ್.
ಹಾ ಹಾ ಓಕೆ. ಹಾ ಹಾ ಹಾ.
ಇದರಲ್ಲಿ ಇದು ಫುಲ್ ಮೆತ್ತಗೈತಿ ಸರ್.
ಮತ್ತೆ ಥಿಕ್ನೆಸ್ ನಲ್ಲಿ ದಪ್ಪನಲ್ಲಿ ಯಾವ ದಪ್ಪ ಇದೆ, ಯಾವ ತೆಳ್ಳಗಿದೆ?
ಸ್ವಲ್ಪ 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 ದಪ್ಪ ಐತಿ ಸರ್. ಇದು ದಪ್ಪ ಇದೆ.
ಇದು ಎಲಿ ದಪ್ಪಿದೆ.
ಇದು ಸ್ವಲ್ಪ ಇದು ಇದು ಎಲಿ ಸ್ವಲ್ಪ ದಪ್ಪ ಇದೆ ಸರ್ ಮತ್ತು ಮೃದು ಐತಿ ಸರ್.
ಹಾ ಮೃದು ಇದೆ. ಹಾ
ಇದು ಸ್ವಲ್ಪ ತೆಳು ಐತಿ ಸರ್, ಆದ್ರೆ ಮೃದು ಇಲ್ಲ ಸರ್, ಹಾರ್ಡ್ ಐತಿ.
ತೆಳು ಇದೆ, ಹಾರ್ಡ್ ಇದೆ.
ಹೌದು ಸರ್.
ಓಕೆ. ಇವಾಗ ನೀವು ಇದು Dr.soil ಬಿಜೋಪಚಾರ ಹಾಕಿ ಬೆಳೆದಿರ್ತಕ್ಕಂಥ ಈ ಶೇಂಗಾಗೆ ಎಷ್ಟು ಸಲ ನೀರು ಕೊಟ್ಟಿದ್ದೀರಿ?
ಹ್ಞೂ ಸರ್. ಸರ್ ಇನ್ನೂ ನೀರು ಕೊಟ್ಟಿಲ್ಲ ಸರ್ ಇದಕ್ಕೆ.
ಹದಿನೈದು ದಿವಸ ಆದ್ರೂ ನೀರು ಕೊಟ್ಟಿಲ್ಲ.
ಇಲ್ಲ ಸರ್, ಇವತ್ತು ಚಲೋ ಮಾಡಿದ್ವಿ ನೋಡಿ ಸರ್.
ಹಾ, ಇವತ್ತು ನೀರು ಕೊಡಕ್ ಚಾಲೂ ಮಾಡ್ತೀರಾ ಅಂದ್ರೆ ಅಲ್ಲಿ ಮೇಲಿಂದ ಚಾಲೂ ಮಾಡ್ತಾ ಬಂದಿದ್ದೀರಾ.
ಹಾ, ಇವತ್ತು ಚಲೋ ಮಾಡ್ತಾ ಬಂದಿದೆ ಸರ್.
ಓಕೆ. ಇದು ಹಚ್ಚಿ ಎಷ್ಟು ತಿಂಗಳದ ಸರ್ ಇದು?
ಇದು ಒಂದು ದೀಡ್ ತಿಂಗಳಾಯ್ತು ಸರ್.
ಸೊ ನಿಮ್ದಿದು ಹದಿನೈದು ದಿವಸದ ಬೆಳೆ is at power with ಒಂದ್ ದೀಡ್ ತಿಂಗಳದ ಬೆಳೆ.
ಹೌದು ಸರ್.
ಹಾ ಸರ್, ಇದಕ್ಕೆ ಅವ್ರು ನೀರ್ ಎಷ್ಟು ಸಲ ಕೊಟ್ಟಿದ್ದಾರೆ?
ಈಗ ಈಗ ಸದ್ ಒಂದ್ ಸಲ ಕೊಟ್ಟಿದ್ದಾರೆ ಸರ್, ಸದ್ ಮತ್ತೊಂದ್ ಸಲ ಕೊಡೋರ್ ಅದಾರ ಸರ್.
ಹಾ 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 ಹಾ.
ಈಗ ಸದ್ಯ ಕೊಡ್ತಾರೆ ಸರ್ ಅದು.
Okay okay okay. So ನೀವು ನಮ್ದು Dr.soil ಹಾಕಿರೋದು ಹದಿನೈದು ದಿವಸದ ಶೇಂಗಾ is at power with ದೀಡ್ ತಿಂಗಳ ಶೇಂಗಾ, ಅದು ರಾಸಾಯನಿಕ ಗೊಬ್ಬರದಲ್ಲಿ ಹಾಕಿರೋದು ಬೀಜ ಹಾಕಿ ಬೆಳೆದಕ್ಕಂತ ಶೇಂಗಾದಲ್ಲಿ.
ಹ್ಞೂ ಹೌದು ಸರ್.
ಹೌದಾ?
ಹೌದು ಸರ್.
ಸೊ ಇವಾಗ ಇದನ್ನ ನೋಡ್ಬಿಟ್ಟು ಇಡೀ ಕರ್ನಾಟಕ ಹಾಗೂ ದೇಶದ ರೈತರಿಗೆ ನೀವು ಏನ್ ಹೇಳಕ್ ಇಷ್ಟಪಡ್ತೀರಾ?
ಹ್ಞೂ ಸರ್, ನಮ್ಮ ಇಡೀ ದೇಶದಲ್ಲಿ ಇರತಕ್ಕಂಥ ರೈತರು ಎಲ್ಲಾ ರೈತರು ಸಾವಯವದಲ್ಲಿ ಮಾಡ್ಬೇಕು ಸರ್.
ಹಾ ಹಾ
ಯಾಕಂದ್ರೆ ಮಣ್ಣಿಗೆ ಒಂದು ಜೀವ ಇದೆ ಸರ್, ಮಣ್ಣಿಗೆ ಒಂದು ಜೀವ ಇದೆ ಸರ್.
ಹಾ ಹ್ಮ್ ಹ್ಮ್
ಅದು ಜೀವ ಆ ಇತ್ತಂದ್ರೆ ಸರ ನಾವು ಒಳ್ಳೆ ಬೆಳೆಯನ್ನು ಬೆಳೆಯಕ್ ಸಾಧ್ಯ ಸರ್.
ಹ್ಮ್ ಓಕೆ.
ಅಂದ್ರೆ ನಾವು ರಾಸಾಯನಿಕ ಹಾಕೋದ್ರಿಂದ ಸೂಕ್ಷ್ಮಾಣು ಜೀವಿಗಳು ಸಾಯ್ತಾವ್ ಸರ್, ಸಾಯ್ತಾವ್ ಸರ್.
ಹಾ ಹಾ ಓಕೆ ಓಕೆ.
ಅಂದ್ರೆ ಕೋಟ್ಯಾನು ಕೋಟಿ ಜೀವಿಗಳು ಮಣ್ಣಿನಲ್ಲಿ ಇರ್ತಾವ ಸರ್.
ಹಾ ಹಾ
ಅವು ರಾಸಾಯನಿಕ ಹಾಕೋದ್ರಿಂದ ಅವು ಸತ್ತು ಹೋಗ ಹೋಗ್ತಾವ ಸರ್.
ಓಕೆ.
ಸತ್ತು ಹೋದ್ವು ಸರ ನಮ್ಮ ಮಣ್ಣು ಫಲವತ್ತತೆಯಿಂದ ಉಳಿಯೋದಿಲ್ಲ ಸರ್.
ಹಾ ಓಕೆ.
ಅಂದ್ರೆ ಯಾವುದೇ ರೀತಿಯಾದ ಬೆಳೆ ಬೆಳೆಯಲು ಸಾಧ್ಯವಿಲ್ಲ ಸರ್.
ಹ್ಮ್
ಬರಡಾಗಿ ಹೋಗ್ಬಿಡ್ತದೆ ಸರ್ ಭೂಮಿ.
ಹಾ ಹಾ
ಅಂದ್ರ ಮತ್ತೆ ನಾವು ಫಲವತ್ತತೆ ಆಗ್ಬೇಕಂದ್ರ ಮತ್ತೆ ಎಷ್ಟೋ ವರ್ಷ ಬೇಕು ಸರ್, ಅದ ಎಷ್ಟೋ ವರ್ಷ ಬೇಕು ಸರ್.
ಓಕೆ. ಹ್ಮ್ ಹ್ಮ್ ಹ್ಮ್
ಆದ್ರೆ ನಾವು Dr.soil ಹಾಕೋದ್ರಿಂದ ನಾವು ಇಮಿಡಿಯೇಟ್ಲಿ ಒಂದ್ ಆಗಿಂದಾಗೆ ಬೆಳಿಬೋದು ಸರ್.
ಹಾ.
ಅಂದ್ರೆ
ಅಂದ್ರೆ ಇವಾಗ ನೀವು ಹೇಳ್ತಕ್ಕಂಥದ್ದು ಏನಂದ್ರೆ, Dr.soil ಹಾಕಿ ನಾವು ಜನರಲಿ ಎಲ್ರು ಏನಂತಾರೆ, ಸಾವಯವ ಕೃಷಿಯಲ್ಲಿ ಬೇಗ ಚೆನ್ನಾಗಿ ಬೆಳೆವರೆ ಬರಲ್ಲ, it takes time ಅಂತ ಹೇಳ್ತಾ ಇದ್ದಾರೆ.
ಹ್ಞೂ ಸರ್, ಹೌದು ಸರ್.
ಬಟ್ ನೀವು ಹೇಳೋ ರೀತಿ ನೋಡಿದ್ರೆ ಇನ್ Dr soil ಬೀಜೋಪಚಾರ ಅಥವಾ ಬೇರೆ ಪ್ರಾಡಕ್ಟ್ಸ್ ಅನ್ನು ಹಾಕಿದ್ರು ಇನ್ಸ್ಟಂಟ್ ಬೆಳೆ ಮತ್ತು ರಾಸಾಯನಿಕ ಗೊಬ್ಬರಕ್ಕಿಂತ ಚೆನ್ನಾಗಿ ಬೆಳೆ ಬರ್ತಾ ಇದೆ ಅಂತ ನೀವು ಹೇಳ್ತಾ ಇದ್ದೀರಾ.
ಹ್ಞೂ ಸರ್. ಹೌದ್ ಸರ್, ಬೆಳೆ ಚೆನ್ನಾಗ್ ಬರ್ತದೆ ಸರ್. ಸರ್ ಇಲ್ಲೇ ನೋಡಿ ಸರ್, ಇದು ಬೇರುಗಳಲ್ಲಿ ಎಷ್ಟು ಇದೈತ್ ಸರ್, ಇದು ಬೇರ್ ಈ ಬೇರ ಇಲ್ಲ ಸರ್, ಇದಕ್ಕೆ ರಾಸಾಯನಿಕದಲ್ಲಿ ಮಾಡಿದಂತ ಬೇರ ಇಲ್ಲ ಸರ್.
ಓಕೆ. ಹಾ ಹಾ ಇದು ಬೇರೆ ಇಲ್ಲ. ಹಾ ಹಾ ಹಾ
ಇದಕ್ಕೆ ಈ ಅನೇಕ ಬೇರುಗಳದಾವ ಸರ್ ಇದು.
ಹಾ ಹಾ ಮತ್ತೆ ನಿಮಗೆ ಇದು Dr soil ಬೀಜೋಪಚಾರ ಎರಡು ಲೀಟರ್ ಇದಕ್ಕೆ ಹಾಕಿದ್ದೀರಾ, ಅವ್ರು ಅದಕ್ಕೆ ರಾಸಾಯನಿಕ ಹಾಕಿ ಬಿತ್ತನೆ ಮಾಡಿದ್ದಾರೆ ದೀಡ್ ತಿಂಗಳದ್ದು.
ಹೌದ್ ಸರ್, ಹೌದ್ ಸರ್.
ಇವಾಗ ನೀವು Dr soil ಬೀಜೋಪಚಾರ ಮಾಡಿದಕ್ಕೆ ನಿಮ್ಗೆ ಡಾಕ್ಟರ್ ಸಾಯಿಲ್ದು ಎಕ್ಸ್ಪೆ ಖರ್ಚು ಎಷ್ಟು ಬಂದಿದೆ ಬರೀ ಬೀಜೋಪಚಾರದ?
ಸರ್ ಬೀಜೋಪಚಾರದ ಒಂಬೈನೂರು ರೂಪಾಯಿ ಬಂದಿದೆ ಸರ್.
ಅಂದ್ರೆ ಒಂದ್ ಎಕರೆಗೆ ನೀವು ಬರೀ ಒಂಬೈನೂರು ರೂಪಾಯಿ ಖರ್ಚು ಮಾಡಿಬಿಟ್ಟು ಬಿತ್ತನೆ ಮಾಡಿದ್ದೀರಾ.
ಹ್ಞೂ ಸರ್, ಒಂಬೈನೂರು ರೂಪಾಯಿ ಸರ್.
ಹಾ ಹಾ
ಅಂದ್ರೆ ಅವರು ಒಂದು ಹದಿನೈದು ನೂರು ಸನೇಕ ರಾಸಾಯನಿಕ ಬಂದಿದೆ ಸರ್.
ಅವರಿಗೆ ಬಿತ್ತನೆ ಮಾಡಕ ಹದಿನೈದು ನೂರು ರೂಪಾಯಿ ರಾಸಾಯನಿಕದಲ್ಲಿ ಖರ್ಚು ಬಂದಿದೆ.
ಹೌದು
ಸೊ ಆಲ್ಮೋಸ್ಟ್ ನಿಮ್ಗಿಂತ ಡಬಲ್ ಖರ್ಚು ಮಾಡಿದ್ದಾರೆ.
ಹೌದು, double sir.
Okay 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 fine fine fine. ನೋಡಿದ್ರಲ್ಲ ವೀಕ್ಷಕರೇ, ಇಲ್ಲಿ ನಾವು ರಾಸಾಯನಿಕದಲ್ಲಿ ಹಾಕಿ ಬೆಳೆದಿರ್ತಕ್ಕಂಥ ಶೇಂಗಾವನ್ನು ಕ್ಲಿಯರ್ ಆಗಿ ತೋರಿಸಿದೀವಿ. ಮತ್ತೆ Dr soil ಬೀಜೋಪಚಾರ ಹಾಕಿದ್ದನ್ನ ನಾಟಿಗೆಯನ್ನು ನಾವು ನಿಮ್ಗೆ ಕ್ಲಿಯರ್ ಆಗಿ ತೋರಿಸಿದೀವಿ ತೋರಿಸಿದ್ದೀವಿ. ಸೊ ಎಲ್ಲರೂ ತಮ್ಮ ಭೂಮಿಯಲ್ಲಿ ಸಾವಯವ ಕೃಷಿಯನ್ನು ಮಾಡ್ತಾ ಹೋಗಿ ಹಾಗೂ Dr soil ಅನ್ನು ಬೆಳೆಸಿ ಖರ್ಚನ್ನು ಕಡಿಮೆ ಮಾಡಿ ಇಳುವರಿಯನ್ನು ದಿನದಿಂದ ದಿನಕ್ಕೆ ಹೆಚ್ಚಿಗೆ ಮಾಡ್ತಾ ಹೋಗಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಒಂದು ಸಲ ನೀವು ನಿಮ್ಗೆ ನಾವು ನಿಮ್ಗೆ ಇವಾಗ Dr soil ಹಾಕಿರೋದಕ್ಕೂ ನೀವು ಬೆಳೆ ನೋಡಿದಿರ, ರಾಸಾಯನಿಕ ಹಾಕಿರೋತಕ್ಕಂಥ ಪ್ಲಾಟಿನ ಬೆಳೆನೂ ನಿಮ್ಗೆ ತೋರಿಸ್ತೀನಿ ಬನ್ನಿ. ಇದು ನೋಡ್ತಕ್ಕಂಥದ್ದು ನಾವು Dr soil ಹಾಕಿ ಬೆಳೆದಿರ್ತಕ್ಕಂಥ ಬೆಳೆ ಒಂದ್ ಎಕರೆ ಪ್ಲಾಟ್ ನಲ್ಲಿ. ರೈತ ಬಾಂಧವರೇ, ಇಲ್ಲಿ ನಾವು ನೋಡಕತ್ತಾಣಿಕ ಗೊಬ್ಬರವನ್ನು ನಾಟಿಗೆ ಬಿತ್ತನೆ ಮಾಡತಕ್ಕಂಥ ಶೇಂಗಾ ಬೆಳೆ. ಇಲ್ಲಿ ನೋಡಿ ಗ್ಯಾಪ್ ತುಂಬಾ ಇದೆ, ಜರ್ಮಿನೇಷನ್ ಹಂಡ್ರೆಡ್ ಪರ್ಸೆಂಟ್ ರೇಟ್ ಇಲ್ಲ ಮತ್ತು ಒಂದು ಅತಿ ಜಲ್ದಿ ಎದ್ದಿದೆ, ಇನ್ನೊಂದಿನ ಎದ್ದಿದ್ದಿಲ್ಲ. ಅದೇ ರೀತಿ ಅಂದ್ರೆ ಅಂದ್ರೆ ಜರ್ಮಿನೇಷನ್ ವೇರಿಯೇಷನ್ ಇದೆ. ಮತ್ತೆ ಎಲೆಗಳು ಹಚ್ಚ ಹಸಿರಿಲ್ಲ, ಪ್ಯಾರೆಟ್ ಗ್ರೀನ್ ಟೈಪ್ ಇಲ್ಲ, ಹಳದಿ ಹಳದಿ ಆಗಿದೆ ಮತ್ತು ಡಲ್ ಆಗಿದೆ.
ಸೊ ಇಲ್ಲಿ ನಾನು ನಿಮ್ಗೆ ಕ್ಲಿಯರ್ಲಿ ತೋರಿಸಿದ್ದೀನಿ, ರಾಸಾಯನಿಕ ಹಾಕಿ ಬಿತ್ತಿದ್ದು ಶೇಂಗಾನಲ್ಲಿ ಎಷ್ಟು ಖರ್ಚುನು ಹೆಚ್ಚಿಗಾಗಿದೆ, ನಾಟಿಗೂ ಹಂಡ್ರೆಡ್ ಪರ್ಸೆಂಟ್ ಇಲ್ಲ. ಅದೇ ರೀತಿ Dr soil ಬೀಜೋಪಚಾರ ಮಾಡಿಬಿಟ್ಟು ಅವರು ಬಿತ್ತನೆ ಮಾಡಿದ್ರು ಹಂಡ್ರೆಡ್ ಪರ್ಸೆಂಟ್ ಜರ್ಮಿನೇಷನ್ ಇದೆ, ಯಾವ ರೀತಿ ಫೇಲ್ಯೂರ್ಸ್ ಇಲ್ಲ. ಸೊ ಇದೇ ರೀತಿ ನೀವು Dr soil ಅನ್ನು ಹಾಕಿ ನಿಮ್ಮ ಭೂಮಿಯನ್ನು ಕಾಪಾಡಿ ಹಾಗೂ ಉತ್ತಮ ಇಳುವರಿ ತಗೊಳ್ಳಿ ಅಂತ ಹೇಳ್ತಾ ಬಿಟ್ಟು ಈ ನೇರ ಪ್ರಸಾರವನ್ನು ಇಲ್ಲಿಗೆ ಮುಕ್ತಾಯ ಮಾಡ್ತಾ ಇದ್ದೀನಿ. ಧನ್ಯವಾದಗಳು.